ಅಜಾತಶತ್ರು, ಜನಪ್ರಿಯ ನಾಯಕರು, ಯುವಕರ ಕಣ್ಮಣಿ, ನಮ್ಮೂರ ಯಜಮಾನ, ಬಡವರ ಆಶಾಕಿರಣ, ಪ್ರಸಿದ್ಧ ಚಲನಚಿತ್ರ ನಿರ್ಮಾಪಕರು, ಕನ್ನಡ ಹೋರಾಟಗಾರರ ಬೆನ್ನಿಗೆ ನಿಂತ ಕೆಚ್ಚೆದೆಯ ಗಂಡು, ಕನ್ನಡ ಮಾತೆಯ ಹೆಮ್ಮೆಯ ಪುತ್ರ, ಸಮಾಜ ಸೇವಕರಾದ ಡಿ. ಸುರೇಶ್ ಗೌಡರವರ ಹುಟ್ಟುಹಬ್ಬವನ್ನ ಅತ್ಯಂತ ಅದ್ದೂರಿಯಾಗಿ ಆಚರಿಸಲಾಯಿತು. ನಿಸರ್ಗ ಎಂಟರ್‌ಪ್ರೈಸಸ್ ಮಾಲೀಕರಾದ ಕೆ.ಟಿ. ಕುಮಾರ್ ರವರು ಕನ್ನಡ ಮಾತೆಯ ಹೆಮ್ಮೆಯ ಪುತ್ರ, ಸಮಾಜ ಸೇವಕರಾದ ಡಿ. ಸುರೇಶ್ ಗೌಡರವರ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ಕತ್ತರಿಸಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ 2000 ಜನರಿಗೆ ಭೋಜನ ವ್ಯವಸ್ಥೆಯನ್ನ ಮಾಡಿಸಲಾಗಿತ್ತು.
ಸರ್, ಇದು ನಮ್ಮ ಸ್ನೇಹಿತರಾದಂತ ಡಿ. ಸುರೇಶ್ ಗೌಡ್ರು ಅವರ 60ನೇ ವರ್ಷದ ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ಅವರ ಸ್ನೇಹಿತರಾದ ನಾವು ಕೆ.ಟಿ. ಕುಮಾರ್, ನಾನು ಅವರಿಗೆ ಕೇಕ್ ಕಟ್ ಮಾಡೋ ಮುಖಾಂತರ ಹಾಗೂ ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆ ಮಾಡಿ ಅವರಿಗೆ ಶುಭಾಶಯ ಕೊಡ್ತಾ ಇದ್ದೀನಿ. ಅವರು ಆಯುಷ್ ಆರೋಗ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.
ಇವತ್ತಿನವರು ಚಲನಚಿತ್ರದಲ್ಲಿ ನಿರ್ಮಾಪಕರಾಗಿ ಎಲ್ಲ ಕೆಲಸ ಮಾಡಿದ ಸಮಾಜ ಇಲ್ಲೊಂದ್ ಕಡೆ ರಾಜಕೀಯದಿಂದ.
ಅದು ಈಗ ರಾಜಕೀಯದ ಅದನ್ನ ಮಾತಾಡುವಂತ ಸಂದರ್ಭ ಅಲ್ಲ, ನಾವು ಅದನ್ನ ಹೇಳೋದು ಇಲ್ಲ ಈಗ. ಬಟ್ ಅವ್ರೀಗ ಸಮಾಜ ಸೇವಕರು, ಎಲ್ಲರಿಗೂ ಬೇಕಾಗಿರುವಂತ ವ್ಯಕ್ತಿ. ಅದರಿಂದ ಅವ್ರನ್ನ ಪ್ರೀತಿಸುವಂತ ಜನ ಅವ್ರಿಗೆ ಅಭಿಮಾನದಿಂದ ಬಂದು ಅವ್ರಿಗೆ ಆಚರಣೆ ಮಾಡ್ತಾ ಇದ್ದಾರೆ, ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ.
ಇದು ಹಬ್ಬದ ರೀತಿಯೇ ಒಂದು ಊಟ ಹಾಕ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಇದೇ ತರದಲ್ಲಿ ಇದೇ ಒಂದೇ ಒಂದು ದಿನ ಅಲ್ಲ, ಇನ್ನು ಸಾಯಂಕಾಲ ಕೂಡ ವ್ಯವಸ್ಥೆ ಇದೆ. ಇವತ್ತಿನ ದಿನದಲ್ಲಿ ಈಗ ಈ ನಾಗರಿಕರು ಯಾರಿದ್ದಾರೆ ಇವತ್ತೆಲ್ಲ, ಇವತ್ತಿನ ದಿನ ಪೂರ್ತಿ ಅವರ ಹಬ್ಬದ ಪ್ರಯುಕ್ತ ಪೂರ್ತಿ ಎಲ್ಲರಿಗೂ ಇವತ್ತು ಊಟದ ವ್ಯವಸ್ಥೆ ಇಡೀ ದಿನ ಇದೆ. ಎಲ್ಲರೂ ಬಂದು ಈ ಸಂದರ್ಭದಲ್ಲಿ ಅವ್ರಿಗೆ ಊಟ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಂತ ಇದ್ದೀನಿ.
ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹಲೋ,
ಇನ್ನೊಂದ್ಸರಿ.
ನಮ್ಮ ಪ್ರೀತಿಯ ಸ್ನೇಹಿತರಾದಂತ ಡಿ. ಸುರೇಶ್ ಗೌಡ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.